ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರು ಹೇಳಿದ್ದೇ ಒಂದು, ಆದರೆ dkshivakumar ತೆರೆದಿಟ್ಟಿದ್ದೇ ಒಂದು. ಸಿಎಂಗೆ ಶಾಕ್ ಕೊಟ್ರಲ್ಲ ಡಿ ಸಿ ಎಂ, ಸರ್ಕಾರದ ಅಸಲಿಯತ್ತು ಕೊನೆಗೂ ಬಯಲಾಯ್ತಲ್ಲ. ಬಜೆಟ್ ಅಧಿವೇಶನದಲ್ಲಿ ಹಂಗಾಮ, ಹೈಡ್ರಾಮಾ, ಕೋಲಾಹಲಕ್ಕೆ ಸಾಕ್ಷಿ ಆಗ್ತಿದೆ. ರಾಜ್ಯದ ಜನ ಇದನ್ನೇ ನೋಡಿ ಇನ್ನೇನು ಪ್ರಯೋಜನ ಇಲ್ಲ ಬಿಡಿ ಅಂತ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. ಸರ್ಕಾರ ಬಂತು, ಕಥೆ ಹಿಂಗಾಯ್ತು ನೋಡಿ ಅಂತ ಜನ ಮಾತಾಡ್ಕೊಳ್ಳೋ ಥರ ಆಗಿದೆಯಲ್ವ. ಈಗ ಸೀಕ್ರೆಟ್ ಅನ್ನ ಸ್ವತಃ D C M D K Shivakumar ಅವರೇ ತೆರೆದಿಟ್ಟಿದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಬಜೆಟ್ ಅಧಿವೇಶನ ಆರಂಭದಿಂದಾನೂ ಗಮನ ಸೆಳೀತಾ ಇದೆ. ಯಾಕಂದ್ರೆ ಎಂದಿನಂತೆ ಈ ಬಜೆಟ್ ನೀರಸ ಬಜೆಟ್ ಅಂತ ಪ್ರತಿಪಕ್ಷಗಳು ಕೈ ಬಿಡೋ ಥರನೂ ಇರಲಿಲ್ಲ. ಮುಸಲ್ಮಾನರಿಗೆ ಮೀಸಲಾತಿ ವಿಚಾರ ಸಿಕ್ಕಾಪಟ್ಟೆ ಗಮನ ಸೆಳೀತು, ಅದು ವಾಗ್ಯುದ್ಧಕ್ಕೆ ಕಾರಣ ಆಯಿತು. ಹಾಗೆ ವೇತನ ಜಾಸ್ತಿ ಮಾಡಿಕೊಂಡ್ರು ಶಾಸಕರಿಗೆ, ಮುಖ್ಯಮಂತ್ರಿಗಳಿಗೆ, ಎಲ್ರಿಗೂ ವೇತನ ಜಾಸ್ತಿ. ಇನ್ನು ಸುಮಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಜೋರು ಚರ್ಚೆ ಆಗ್ತಿತ್ತಲ್ವ. ಸಿದ್ದರಾಮಯ್ಯನವ್ರು ಹೇಳ್ತಾ ಇರೋದು, ನಾವು ಎಲ್ಲ ಕೊಡ್ತಿದ್ದೀವಿ, ಗ್ಯಾರಂಟಿಯನ್ನು ನಾವು ಎಂದು ಸ್ಟಾಪ್ ಮಾಡಲ್ಲ, ನಮಗೆ ಹಣಕಾಸಿನ ಕೊರತೆಯೂ ಆಗಿಲ್ಲ, ಅಭಿವೃದ್ಧಿಯು ತುಂಬ ಚೆನ್ನಾಗಿ ಆಗ್ತಿದೆ, ಹಿಂದಿನ ಸರ್ಕಾರ ಮಾಡಿ ಹೋಗಿದ್ದು ಹೊರೆ ಬಿಟ್ಟರೆ ಈಗ ನಾವು ತುಂಬ ಚೆನ್ನಾಗೇ ಮಾಡಿದ್ದೀವಿ, ನಮಗೇನೂ ಸಮಸ್ಯೆ ಇಲ್ಲ ಅಂತೆಲ್ಲ ಹೇಳ್ಕೊಂಡು ಬಂದ್ರಲ್ಲ. ಇದ್ರ ನಡುವೆ ಈಗ ಈ C D, pen drive, honey trap ಅಂತ ಜೋರಾಗಿದೆ, ಡೈವರ್ಟ್ ಆಗ್ತಿದೆ. ಅಸಲಿಗೆ ವಿಷಯ ಚರ್ಚೆ ಆಗಬೇಕಾಗಿರೋದೇನು, ನಿಜಕ್ಕೂ ಅಭಿವೃದ್ಧಿ ಎಷ್ಟಾಗಿದೆ, ಹಿಂದಿನ ಬಜೆಟ್ ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ಘೋಷಣೆ ಮಾಡಿದ್ದು, ಅನುಷ್ಠಾನ ಮತ್ತು ಏನು ಕೊರತೆ ಆಗಿದೆ ಅನ್ನೋದ್ರ ಬಗ್ಗೆ, ಎರಡನೆಯ ಕೊರತೆಯ ಬಜೆಟ್ ಇದರ ಪರಿಣಾಮ ಏನಾಗಬಹುದು ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ ಅಲ್ವಾ ಚರ್ಚೆ ಆಗಬೇಕಾಗಿರೋದು. ಬಟ್ ಹನಿ ಟ್ರ್ಯಾಪ್ಗೆ ಬಲಿ ಆಗ್ತಿದೆ ಕಲಾಪ. ಇದ್ರ ನಡುವೆ dkshivakumar ಅವರೇ ಅಸಲಿಯತ್ತನ್ನು ತೆರೆದಿಟ್ಟಿದ್ದಾರೆ ನೋಡಿ. ಸಿದ್ದರಾಮಯ್ಯನವರು ಹೇಳಿದ್ದು, ಡಿ ಸಿ ಎಂ ಹೇಳ್ತಿರೋದು ಒಂದಕ್ಕೊಂದು ನೀವು ಹೋಲಿಕೆ ಮಾಡಿ ನೋಡ್ಕೊಳ್ಬಹುದು. ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರು, ಆದ್ರೆ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ dkshivakumar ಅವರು ವಿತ್ ನಂಬರ್ಸ್ ಎಲ್ಲ ಡೇಟಾದೊಂದಿಗೆ ಇಟ್ಟಿರುವಂಥ ಅಂಕಿಅಂಶ ಏನ್ ಹೇಳ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಗುರುವಾರ dkshivakumar ಅವರು ಏನೇನನ್ನ ರಿವೀಲ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇರಿಗೇಷನ್ ಪ್ರಾಜೆಕ್ಟ್ಗಳಿಗೆ, ನೀರಾವರಿ ಯೋಜನೆಗಳಿಗೆ ಫಂಡ್ ಅಲೋಕೇಟ್ ಮಾಡಿರೋದೆಷ್ಟು ಸರ್ಕಾರ, ಆದ್ರೆ ರಿಕ್ವೈರ್ಮೆಂಟ್ ಇರೋದೆಷ್ಟು, ಬೇಕಾಗಿರೋದಕ್ಕೂ ಹಾಗೆ ಅಲೋಕೇಶನ್ ಮಾಡಿರೋದಕ್ಕೂ ವ್ಯತ್ಯಾಸ ಬರೋಬ್ಬರಿ. ಇದು dkshivakumar ಅವರು, ಡಿ ಸಿ ಎಂ ಅವರು, ಜಲಸಂಪನ್ಮೂಲ ಸಚಿವರೇ ಇಟ್ಟಿರುವಂತಹ ನಂಬರ್ಸು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಡಿಫಿಸಿಟ್ ಇದೆ. ಇಷ್ಟು ಕೊರತೆ ಇದೆ. ಎಷ್ಟು? ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ. ಇದು ಒಂದು ಇಲಾಖೆದು. ಜಲಸಂಪನ್ಮೂಲ ಇಲಾಖೆಯಲ್ಲಿ ಬೇಕಾಗಿರೋದಕ್ಕೂ ಕೊಟ್ಟಿರೋದಕ್ಕೂ ವ್ಯತ್ಯಾಸ, ಕೊರತೆ, ರಿಪೀಟ್ ಮಾಡ್ತಿದ್ದೀನಿ, ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ. ಇದು ಒಂದು ಇಲಾಖೆದು. ಶಿವಕುಮಾರ್ ಅವರು ಹೇಳ್ತಾ ಹೋಗ್ತಾರೆ, ಈ ಜಲಸಂಪನ್ಮೂಲಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆರಡು ಸಾವಿರ ಕೋಟಿ ಅಲೋಕೇಶನ್ ಆಗಿದೆ ಬಜೆಟ್ ಅಲ್ಲಿ. ಇದಿನ್ನೂ ಇಂಪ್ಲಿಮೆಂಟ್ ಆದಾಗ ಬಂದು ತಲುಪಿದಾಗ ಅದು ಬೇರೆ. ಇಪ್ಪತ್ತೆರಡು ಸಾವಿರ ಕೋಟಿ ಅಲೋಕೇಶನ್ ಬಜೆಟ್ ಅಲ್ಲಿ. ಆದರೆ ಬೇಕಾಗಿರೋದು ಎಷ್ಟು? ಈಗ ಆಲ್ರೆಡಿ ಪ್ರಾಜೆಕ್ಟ್ಗಳು ಪ್ರೋಗ್ರೆಸ್ಸಲ್ಲಿ ಇರ್ತಾವಲ್ಲ, ಅದೆಲ್ಲದೂ ಕೂಡ ಒಂದೂವರೆ ಲಕ್ಷ ಕೋಟಿ ಆಗುತ್ತೆ ಅದರ ಖರ್ಚು ವೆಚ್ಚ. ಈಗ ಆರಂಭ ಆಗಿರೋದು, ನಡೀತಾ ಇರೋದನ್ನು ನಿಭಾಯಿಸಿ ಮುಗಿಸೋದಿಕ್ಕೆ ಒಂದೂವರೆ ಲಕ್ಷ ಕೋಟಿ ಈ ವರ್ಷ ಆರ್ಥಿಕ ವರ್ಷದಲ್ಲಿ ಬೇಕಾಗಿರೋದು. ಆದರೆ ಇಪ್ಪತ್ತೆರಡು ಸಾವಿರ ಕೋಟಿ ಹೇಳಿರೋದು, ಕೊಡ್ತೀವಿ ಅಂತ ಹೇಳಿರೋದು. ಹಾಗಾಗಿ ಬಹಳ ಕಠಿಣವಾಗಿದೆ ಟಾರ್ಗೆಟ್ಟು ಮತ್ತು ಇವರು ಕೊಡ್ತಾ ಇರೋದು ಅಜಗಜಾಂತರ ಅನ್ನೋದು ಒಂದು ಒಂದು ಇಲಾಖೆದ ಎಕ್ಸಾಂಪಲ್ ಇದು, ಒಂದೇ ಒಂದು ಇಲಾಖೆದು. ಸಿ ಎಂ ಹೇಳಿದ್ದೇನು, ಅಭಿವೃದ್ಧಿಗೆ ಕೊರತೆ ಇಲ್ಲ, ಫಂಡ್ ಕೊರತೆ ಆಗಿಲ್ಲ, ಗ್ಯಾರಂಟಿ ಹೊರೆಯಾಗಿಲ್ಲ ಅಂತ. ಹಾಗಾದ್ರೆ ಇಷ್ಟು ವ್ಯತ್ಯಾಸ ಯಾಕೆ ಬಂತು ಅನ್ನುವಂಥ ವಿಷಯ ಈಗ ಡಿ ಸಿ ಎಂ ಸಾಹೇಬ್ರಿಂದಾನೇ ರಿವೀಲ್ ಆಗಿದೆ. ಬಿಜೆಪಿಯ ಡಿ ಎಸ್ ಪೂಜಾರ್ ಪ್ರಶ್ನೆಗೆ ಮತ್ತು ಕಾಂಗ್ರೆಸ್ನ ಮಂಜುನಾಥ್ ಭಂಡಾರಿ ಅವರ ಪ್ರಶ್ನೆಗೆ ಉತ್ತರ ಕೊಟ್ಟರು dkshivakumar ಅವರು. ಈ ಸಂದರ್ಭದಲ್ಲಿ ಯಾವ ರೀತಿ ಕೊರತೆಯಾಗಿದೆ ತನ್ನ ಇಲಾಖೆಯಲ್ಲಿ ಅಭಿವೃದ್ಧಿಗೆ ಅನ್ನೋದನ್ನ ಬಹಳ ಡೀಟೇಲ್ ಆಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಹೋಗ್ತಾರೆ dkshivakumar ಅವರು. ಇದು ಆಘಾತಕಾರಿ ನಂಬರ್ಸ್ ಅಲ್ವಾ? ಹಾಗಾದ್ರೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಕೊರತೆ ಇರಿಗೇಷನ್ ಪ್ರಾಜೆಕ್ಟ್ಗಳಿಗೆ ಅಂದ್ರೆ. ಇನ್ನು ಬಿಲ್ ಕ್ಲಿಯರ್ಗೆ ಸಂಬಂಧಪಟ್ಟಂತೆ ಕೂಡ ಅವರು ಆನ್ಸರ್ ಮಾಡಿದ್ದಾರೆ. ಬಿಲ್ ಕ್ಲಿಯರ್ ಸಾವಿರದ ನೂರು ಕೋಟಿಯನ್ನು ಸಿದ್ದರಾಮಯ್ಯನವರು ಸ್ಯಾಂಕ್ಷನ್ ಮಾಡಿದ್ದಾರೆ ಈ ವರ್ಷ. ಹತ್ತು ಪರ್ಸೆಂಟ್ ಬಿಲ್ನಲ್ಲಿ ಹತ್ತು ಪರ್ಸೆಂಟ್ ಅನ್ನ ನಾವು ಕ್ಲಿಯರ್ ಮಾಡಿದ್ದೀವಿ ಸೀನಿಯಾರಿಟಿ ಬೇಸಿಸ್ ಅಲ್ಲಿ ಅನ್ನುವ ಮೂಲಕ ಬಿಲ್ ಕ್ಲಿಯರ್ ಪ್ರಮಾಣ ಎಷ್ಟು ಅನ್ನೋದನ್ನು ಕೂಡ ತೆರೆದಿಟ್ಟಂಗಾಯ್ತು. Upper Krishna project U K P third stage Shivakumar ಅವರು ರಿವೀಲ್ ಮಾಡಿರುವಂಥದ್ದು ಎಂಬತ್ತೇಳು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಜೆಕ್ಟ್ಗೆನೇ ಬೇಕು. ಬರೀ ಲ್ಯಾಂಡ್ ಅಕ್ವಿಸಿಷನ್ ಅಂದ್ರೆ ಈ ಭೂಸ್ವಾಧೀನ ಪ್ರಕ್ರಿಯೆಗೇನೆ ಇಷ್ಟು ದೊಡ್ಡ ಅಮೌಂಟ್ ಬೇಕು. ಇದಂತೂ ಕೇಂದ್ರ ಮತ್ತು ರಾಜ್ಯದ ನಡುವೆ ಜಟಾಪಟಿ ಆಗ್ತಾನೆ ಇದೆ. ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಘೋಷಣೆ ಮಾಡಲಿ ಅನ್ನುವಂಥ ಡಿಮ್ಯಾಂಡು. ಇನ್ನು ವಾರಾಹಿ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಇದು ಅತ್ಯಂತ ಪ್ರಮುಖವಾದದ್ದು, ಕಂಪ್ಲೀಟ್ ಮಾಡೋಕೆ ಖಂಡಿತ ಪ್ರಯತ್ನ ಮಾಡ್ತೀವಿ ಅಂದಿದ್ದಾರೆ. ಸೊ ಎಲ್ಲನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಷ್ಟು ಕೊರತೆ ಇದೆ ನಮಗೆ ಕಂಪ್ಲೀಟ್ ಮಾಡೋದಿಕ್ಕೆ. ಅಂಡರ್ ಪ್ರಾಸೆಸ್ ಇರುವಂಥ ಪ್ರಾಜೆಕ್ಟ್ಗಳಿಗೆ ಬೇಕಾಗಿರೋದು ಎಷ್ಟು, ಕೊಡ್ತಿರೋದು ಎಷ್ಟು, ಕೊಡ್ತಿರೋದು ಅಂದರೆ ಘೋಷಣೆ ಮಾಡಿರೋದೆಷ್ಟು ಅನ್ನೋದು ಬಹಳ ಆಘಾತಕಾರಿಯಾಗಿದೆ. ಸೊ ಬೇರೆ ಬೇರೆ ಇಲಾಖೆಗಳ ಲೆಕ್ಕ ತೆಗೆದ್ರೆ ಎಲ್ಲ ಇಲಾಖೆದ್ದು ಇಷ್ಟೇನಾ ಹಾಗಾದ್ರೆ ಕತೆ? ಈ ಬಜೆಟ್ ಮುನ್ನ ಲೆಕ್ಕಾಚಾರ ಕೆ ಡಿ ಪಿ ರಿಪೋರ್ಟೇ ಇಟ್ಟಂತಹ ನಂಬರ್ಸು ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಸಲ ಇಲಾಖಾವಾರು ಪ್ರಗತಿ ಹನ್ನೊಂದು ಪರ್ಸೆಂಟ್ ಡೌನ್ ಆಗಿದೆ. ಒಂದು ವರ್ಷದಲ್ಲಿ ಹನ್ನೊಂದು ಪರ್ಸೆಂಟ್ ಪ್ರಗತಿ ಡೌನ್ ಆಗಿದೆ ಅನ್ನೋದನ್ನ ತೋರಿಸ್ತು. ಇದು ಯಾರೂ ಆರೋಪ ಮಾಡಿದ್ದಲ್ಲ, ಕೆ ಡಿ ಪಿ ರಿಪೋರ್ಟು. ಹಾಗಾದ್ರೆ ಗ್ಯಾರಂಟಿ ಹೊರೆಯ ಪರಿಣಾಮವಾಯಿತು ಅಥವಾ ಸರ್ಕಾರಕ್ಕೆ ಇನ್ಯಾವ ಸವಾಲು ಎದುರಾಗಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಈಗ ನೋಡಿ, ಒಂದು ಕಡೆ ಕರೆಂಟ್ ಬಿಲ್ ಜಾಸ್ತಿ ಮಾಡ್ತಿದ್ದಾರೆ, ಎಲ್ಲ ಬಿಲ್ಲು ಜಾಸ್ತಿ ಆಗ್ತಿದೆ ಅಲ್ವಾ? Water bill, current bill, bus ticket ದರ ಎಲ್ಲಾನು ಜಾಸ್ತಿ ಆಗ್ತಿದೆ. ಜನಸಾಮಾನ್ಯರಿಗೆ ಹೊರೆ ಬಿದ್ದಿದೆ. ಆದರೆ ಚರ್ಚೆನೇ ಇಲ್ಲದೆ ಶಾಸಕರ ವೇತನ ಹೆಚ್ಚಳ ಬಿಲ್ ಪಾಸ್ ಆಗಿದೆ ನೋಡಿ. ನಮ್ಮ ಮೇಲೆ ಹೊರೆ, ಜನಕ್ಕೆ ಬರೆ, ಆದರೆ ಶಾಸಕರಿಗೆ, ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆಲ್ಲ ಸಂಬಳ ಜಾಸ್ತಿ ಆಗ್ತಿದೆ. ನಲ್ವತ್ತು ಸಾವಿರದಿಂದ ಎಂಬತ್ತು ಸಾವಿರಕ್ಕೆ ಏರಿಕೆ ನೋಡಿ, ಡಬ್ಬಲ್. ಅದು ಚರ್ಚೆನೇ ಇಲ್ಲದೆ ಗಲಾಟೆ ಗದ್ದಲ ಅಲ್ವಾ? ಹೆಂಗೂ ಈ ವಿಷಯದಲ್ಲಿ ಯಾರು ತಕರಾರು ತೆಗಿಯಲ್ವಲ್ಲ, ಬಿಜೆಪಿ ಅವ್ರಿಗೂ ಬೇಕು, ಕಾಂಗ್ರೆಸ್ ಅವ್ರಿಗೂ ಬೇಕು, ಜೆ ಡಿ ಎಸ್ ಅವ್ರಿಗೂ ಬೇಕು. ಸೊ ಗಲಾಟೆ ಗದ್ದಲದ ನಡುವೆನೆ ಚರ್ಚೆನೂ ಇಲ್ಲದೆ ಕನಿಷ್ಠ ಒಂದು ಮಾತು ಜನರ ಮುಂದೆ, ಅಂದ್ರೆ ರಾಜ್ಯದ ಜನರ ಮುಂದೆ ಈ ವಿಚಾರದಲ್ಲಿ ಚರ್ಚೆಯನ್ನೂ ಮಾಡದೆ ಪಾಸ್ ಆಗಿಬಿಟ್ಟಿದೆ, ಬಿಲ್ ಪಾಸ್ ಆಗಿದೆ. ಅರವತ್ತೆರಡು ಕೋಟಿ ರೂಪಾಯಿ ಇದರ ಹೊರೆ ಬೀಳುತ್ತೆ ಸರ್ಕಾರದ ಬೊಕ್ಕಸದ ಮೇಲೆ, ಅರವತ್ತೆರಡು ಕೋಟಿ ರೂಪಾಯಿ ಹೊರೆ ಬೀಳುತ್ತೆ. ಇದೇನು ಹೊರೆ ಆಗಲ್ಲ ಬಿಡಿ, ಯಾಕಂದ್ರೆ ಆ ಬರೆಯನ್ನ ಜನರಿಗೆ ಇನ್ಯಾವುದಾದ್ರೂ ರೂಪದಲ್ಲಿ ಈಸಿಯಾಗಿ ಹಾಕಿಬಿಡಬಹುದು ಅನ್ನುವಂಥ ಆಕ್ರೋಶವೂ ಕೂಡ ಕೇಳಿ ಬರ್ತಿರೋದು ನೋಡಿ. ಈಗ ಸದ್ಯಕ್ಕೆ ಮುಖ್ಯಮಂತ್ರಿ, ಸಚಿವರು, ಶಾಸಕರ ವೇತನ ಹೆಚ್ಚಳದ ಎರಡು ತಿದ್ದುಪಡಿ ವಿಧೇಯಕಗಳಿಗೆ ಉಭಯ ಸದನಗಳಲ್ಲಿ ಶುಕ್ರವಾರ ಗಲಾಟೆ ಗದ್ದಲದ ನಡುವೆ ಅನುಮೋದನೆ ಆಗಿಬಿಟ್ಟಿದೆ. ಕಲಾಪ ವ್ಯವಹಾರಗಳ ಸಲಹಾ ಸಮಿತಿಯ ನಿರ್ಣಯದಂತೆ ರಾಜ್ಯಪಾಲರ ಅನುಮೋದನೆಯಂತೆ ಮುಖ್ಯಮಂತ್ರಿ, ಸಚಿವರ ವೇತನ ಭತ್ಯೆ ಹೆಚ್ಚಳದ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಭತ್ಯೆಗಳ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತ ಐದು ಹಾಗೂ ಸಭಾಧ್ಯಕ್ಷ, ಉಪಸಭಾಧ್ಯಕ್ಷ, ಸಭಾಪತಿ, ಉಪಸಭಾಪತಿ, ಶಾಸಕರ ವೇತನ ಭತ್ಯೆ ಹೆಚ್ಚಳದ ಕರ್ನಾಟಕ ವಿಧಾನಮಂಡಲ ಸಂಬಳಗಳು, ನಿವೃತ್ತಿ ವೇತನಗಳು ಮತ್ತು ಭತ್ಯೆಗಳು ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಇದಕ್ಕೆ ಯಾರು ವಿರೋಧ ವ್ಯಕ್ತಪಡಿಸಲ್ಲ. ಆಯ್ತು, ನಿಮ್ಮ ಸಂಬಳ ಮತ್ತೊಂದು ಯಾರು ಪ್ರಶ್ನೆ ಮಾಡೋಕೆ ಬರಲ್ಲ. ಆದ್ರೆ ಜನರ ಮೇಲೆ ಬೀಳ್ತಿರುವಂತ ಹೊರೆ ಇದೆಯಲ್ಲ, ಅದು ನೋಡಿ ಎಷ್ಟು ಆಘಾತಕಾರಿಯಾಗಿದೆ ಅಂದ್ರೆ ದಿನದಿಂದ ದಿನಕ್ಕದು ಜಾಸ್ತಿನೇ ಆಗ್ತಾ ಇದೆ. ಮೊನ್ನೆ ಅಷ್ಟೇ ಒಬ್ರು ಶಾಸಕರು, ಎಂ ಎಲ್ ಸಿ ಅನ್ಸತ್ತೆ, ಒಪ್ಕೊಂಡ್ರು ಸೆಷನ್ನಲ್ಲಿ ಜನಪ್ರತಿನಿಧಿಗಳೇ ಓಪನ್ ಆಗಿ ಹೇಳ್ತಿದ್ದಾರೆ, ಗ್ಯಾರಂಟಿ ಗ್ಯಾರಂಟಿ ಅಂತ, ಮಹಿಳೆಯರಿಗೆ ಫ್ರೀ, ಅದು ಫ್ರೀ, ಇದು ಫ್ರೀ, ತಿಂಗಳಿಗೆ ಇಷ್ಟು ಉಳಿತಾಯ ಅಂತ ಹೇಳೋದೇ ಹೇಳೋದು. ಮದ್ಯದ ದರ ಎಷ್ಟಾಗಿದೆ ಕರ್ನಾಟಕದಲ್ಲಿ? ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಮೂರು ಪಟ್ಟು, ಐದು ಪಟ್ಟು ಈ ರೀತಿ ಜಾಸ್ತಿ ಇದೆ. ಸೊ ನಾವು ಕುಡಿತಕ್ಕೆ ಹಾಕುವಂತ ಹಣವನ್ನೇ ನಮ್ಮ ಮನೆಯವ್ರಿಗೆ ತಂದು ಕೊಡ್ತಿದ್ರ ಅನ್ನುವಂಥ ಆಕ್ರೋಶನೂ ವ್ಯಕ್ತವಾಯಿತು. ತಿಂಗಳಿಗೆ ಇಷ್ಟು ಬಾಟ್ಲು ಫ್ರೀ ಕೊಡಿ ಅಂತ ಅವರದ್ದೇ ಸ್ಟೈಲಲ್ಲಿ ಅವ್ರು ಹೇಳಿದ್ರು. ಇದು ತಮಾಷೆ ಅನ್ಸಿದ್ರು ಕೂಡ ಇದನ್ನ ನಿರಂತರವಾಗಿ ಜೀವನದ ಭಾಗವಾಗಿ ಇಡಿಸ್ಕೊಂಡಿರೋರ್ಗೆ ಎಷ್ಟು ದೊಡ್ಡ ಬರೆ ಬೀಳ್ತಾ ಇದೆ ಅಲ್ವಾ? ಕುಡಿಯೋರ ಕಷ್ಟ ಯಾರು ಕೇಳಲ್ವಲ್ಲ, ಹಾಗಾಗಿ ಅದ್ರ ಬಗ್ಗೆ ಯಾರು ಜಾಸ್ತಿ ಯೋಚನೆ ಮಾಡ್ತಿಲ್ಲ. Revanth reddy ಅವರು ಪಾಪ ಅನುಭವದ ಕೊರತೆ ಇರೋದ್ರಿಂದ ನಾವು ಸೋತ್ ಹೋಗಿದ್ದೀವಿ, ಗ್ಯಾರಂಟಿ ಕೊಡೋಕ್ ಸಾಧ್ಯವೇ ಇಲ್ಲ ಅಂತ ಡಿಕ್ಲೇರ್ ಮಾಡ್ತಿದ್ದಾರೆ. ಅವರು ಓಪನ್ ಆಗಿ ಹೇಳ್ತಿದ್ದಾರೆ. ಏನಾದ್ರೂ ಒಂದು ಪ್ರಶ್ನೆ ಎತ್ತಬೇಕಾಗಿದೆ, ಇದನ್ನ ಓಪನ್ ಆಗಿ ದೇಶವ್ಯಾಪಿ ಚರ್ಚೆ ಆಗಬೇಕು ಅಂತ. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಅನುಭವ ಜಾಸ್ತಿ ಇದೆ. ಗ್ಯಾರಂಟಿ ಹೊರೆಯನ್ನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಮಾಡಿ ಜನರ ಮೇಲೆ ಬರೆ ಎಳಿತಿದ್ದಾರಾ? Revanth reddy ಅವ್ರಿಗೂ ಅಷ್ಟೇ ಹೊರೆ ಇದೆ. ಕರ್ನಾಟಕದಲ್ಲಿ ಎಷ್ಟಿದೆಯಲ್ಲ ಅಷ್ಟೇ ಸಾವಿರ ಕೋಟಿ ಅಲ್ಲೂ ಹೆಚ್ಚು ಕಡಿಮೆ ತೆಲಂಗಾಣದಲ್ಲೂ ಇರೋದು. ಕರ್ನಾಟಕದಲ್ಲಿ ಸಂಪನ್ಮೂಲ ಜಾಸ್ತಿ ಇದೆ ಅನ್ನೋ ಮಾತ್ರಕ್ಕೆ ಇಲ್ಲಿ ಜನಸಂಖ್ಯೆ, ಇಲ್ಲಿನ ಖರ್ಚು ವೆಚ್ಚಗಳು ಜಾಸ್ತಿ ಇರಲ್ವಾ? ಕರ್ನಾಟಕದಲ್ಲೇನು ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಸುಲಭ ಅಂತ ಅಲ್ಲ, ಜನಕ್ಕೆ ಗೊತ್ತಾಗದ ಹಾಗೆ ಈ ಕೈಯಲ್ಲಿ ಕೊಟ್ಟು ಆ ಕೈಯಲ್ಲಿ ಕಿತ್ಕೊಳ್ತಿದೆಯಾ ಸರ್ಕಾರ ಅನ್ನುವಂಥ ಚರ್ಚೆ ಈಗ ಇದೆಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಜೋರಾಗಿರೋದು. ನೋಡೋಣ, ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.